ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ಇವತ್ತು ಗುರುವಾರ, ರಾಘವೇಂದ್ರ ರಾಯರ ವಾರ ಇವತ್ತು. ಹಾಗೆ ಈ ವಾರಕ್ಕೆ ನಾನು ರಾಘವೇಂದ್ರ ರಾಯರಿಗೆ ಮುಡುಪು ಕಟ್ಟಿಟ್ಟು ನಾಲ್ಕನೇ ವಾರ. ಹಾಗಾಗಿ ಇವತ್ತು ಮನೆಯೆಲ್ಲ ನೀಟಾಗಿ ಸ್ವಚ್ಛ ಮಾಡಿಕೊಂಡು ನಾನು ಮಡಿಯಾಗಿ ಶ್ರದ್ಧೆಯಿಂದ ರಾಘವೇಂದ್ರ ರಾಯರಿಗೆ ನಾಲ್ಕನೇ ವಾರದ ವ್ರತನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು ಮೊದಲನೇ ಬಾರಿ ರಾಘವೇಂದ್ರ ರಾಯರಿಗೆ ಮುಡುಪು ಕಟ್ಟಿ ಹಾಕಿದ್ದಂತಹ ವಿಡಿಯೋಗೆ ತುಂಬ ಜನ ರೆಸ್ಪಾನ್ಸ್ ಮಾಡಿದ್ರಿ. ಈ ವ್ರತವನ್ನು ಹೇಗೆ ಮಾಡೋದು, ಹೇಗೆ ನಾವು ವ್ರತ ಕಂಪ್ಲೀಟ್ ಆಗೋವರೆಗೂ ಪೂಜೆ ಮಾಡಬೇಕು, ನಡ್ಕೊಳ್ಬೇಕು ರಾಘವೇಂದ್ರ ರಾಯರಿಗೆ ಅಂತ ತಿಳಿಸ್ಕೊಡಿ ಮೇಡಮ್ ಅಂತ. ಅದನ್ನು ಇವತ್ತು ಈ ಒಂದು ವಿಡಿಯೋದಲ್ಲಿ ತಿಳಿಸೋಣ ಅಂತ ಅಂದ್ಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ರಾಯರ ವ್ರತನ ಅವರೇ ಮಾಡಬೇಕು ಇವರೇ ಮಾಡಬೇಕು ಅನ್ನೋದು ಏನೂ ಇಲ್ಲ. ಕಷ್ಟದಲ್ಲಿ ಯಾರೆಲ್ಲ ಇರ್ತಾರೆ ಅವರೆಲ್ಲ ರಾಯರ ವ್ರತನ ಮಾಡ್ಬೋದು. ಹಾಗೆ ಇದನ್ನು ತುಂಬ ಆಡಂಬರದಿಂದ ಮಾಡಬೇಕು, ಈ ವ್ರತನ ಏಳು ವಾರ ಮಾಡಬೇಕು ಅಂದರೆ ನಮ್ಮ ಕೈಲಿ ಸಾಧ್ಯ ಆಗುತ್ತೋ ಇಲ್ವೋ ಅನ್ನೋಂಥ ಪ್ರಶ್ನೆನೇ ಬೇಡ. ನಾವು ಒಂದು ತುಳಸಿ ದಳನ ಇಟ್ಬಿಟ್ಟು ಒಂದೇ ಒಂದು ಕಡ್ಡಿನ ಹಚ್ಚಿದ್ರು ಸಾಕು, ರಾಘವೇಂದ್ರ ರಾಯರು ನಮ್ಮ ಪೂಜೆ ಭಕ್ತಿಯಿಂದ ಶ್ರದ್ಧೆಯಿಂದ ಇತ್ತು ಅಂತ ಅಂದ್ರೆ ಖಂಡಿತವಾಗ್ಲೂ ಒಲ್ದೇ ಒಲಿತಾರೆ. ಯಾವ್ದಾದ್ರೂ ಒಂದು ರೂಪದಲ್ಲಿ ಸೂಚನೆನ ಕೊಟ್ಟೇ ಕೊಟ್ಟಿರ್ತಾರೆ. ಮೊದಲಿಗೆ ರಾಯರ ವ್ರತನ ಸ್ಟಾರ್ಟ್ ಮಾಡ್ಕೋಬೇಕಾಗಿರೋದು ಗುರುವಾರದಿಂದ. ನಾವು ನಮ್ದು ಯಾವುದೇ ರೀತಿ ಕಷ್ಟ ಇದ್ರು ತೊಂದರೆ ಇದ್ರು ಅದನ್ನ ನಿವಾರಣೆ ಮಾಡ್ಕೋಬೇಕು ಅಂತ ಅಂದ್ರೆ ಮೊದಲು ರಾಘವೇಂದ್ರ ರಾಯರ್ನ ನಂಬಬೇಕು. ಆಗುತ್ತೋ ಇಲ್ವೋ ಅನ್ನೋ ಎರಡೆರಡು ಮನಸ್ಸಿಂದ ನಾವು ವ್ರತನ ಸ್ಟಾರ್ಟ್ ಮಾಡ್ಕೋಬಾರ್ದು. ರಾಯರ್ನ ನಂಬಿ ಮುಡುಪು ಕಟ್ತಿದೀವಿ ಅಂತ ಅಂದ್ರೆ ಅದು ನೂರಕ್ಕೆ ನೂರು ಭಾಗ ಆಗೇ ಆಗುತ್ತೆ ಅನ್ನೋ ಒಂದು ನಂಬಿಕೆಯಿಂದ ನಾವು ಕಟ್ಟಬೇಕಾಗತ್ತೆ. ಮೊದಲನೇ ಬಾರಿ ನಾವು ಗುರುವಾರದಿಂದ ವ್ರತನ ಸ್ಟಾರ್ಟ್ ಮಾಡೋದ್ರಿಂದ ಗುರುವಾರ ನಾವು ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ನಾವು ಕೂಡ ಮಡಿಯಾಗಿ ದೇವ್ರ ಮನೆಯನ್ನೆಲ್ಲ ಪೂರ್ತಿ ಸ್ವಚ್ಛ ಮಾಡಿಕೊಂಡು, ಹಾಗೆ ನಿಮ್ಮನೇಲಿ ಯಾವುದಾದ್ರೂ ರಾಘವೇಂದ್ರ ಸ್ವಾಮಿ ಫೋಟೋ ಇತ್ತು ಅಂತ ಅಂದರೆ ಅದನ್ನು ಕೂಡ ನೀಟಾಗಿ ಸ್ವಚ್ಛ ಮಾಡ್ಕೋಬೇಕು. ಅಥವಾ ವಿಗ್ರಹ ಇತ್ತು ಅಂದ್ರೂ ಕೂಡ ಅದನ್ನು ಸ್ವಚ್ಛ ಮಾಡ್ಕೋಬೇಕು. ಎರಡರಲ್ಲಿ ಯಾವುದು ಇಲ್ಲ ಅಂದ್ರೂ ಕೂಡ ಒಂದು ಚಿಕ್ಕದಾಗಿ ಎಷ್ಟೊಂದು ಅಂಗಡಿಗಳಲ್ಲಿ ರಾಘವೇಂದ್ರ ಸ್ವಾಮಿಯ ಸ್ಟಿಕ್ಕರ್ಗಳು ಕೂಡ ಸಿಗುತ್ತೆ. ಅದನ್ನಾದ್ರೂ ತಂದು ನಾವು ದೇವ್ರ ಮನೆಯಲ್ಲೇ ಅಂಟಿಸ್ಕೊಬೋದು. ಇದೆಲ್ಲ ಸ್ವಚ್ಛ ಮಾಡಿ ಆದಮೇಲೆ ಮೊದಲಿಗೆ ಪೂರ್ತಿ ನಾವು ದೇವ್ರ ಮನೆಯನ್ನ ನಾವು ಪ್ರತಿ ವಾರ ವಾರ ಹೇಗೆ ಪೂಜೆ ಮಾಡ್ಕೋತೀವಲ್ಲ ಅದೇ ರೀತಿ ಪೂಜೆ ಮಾಡ್ಕೋಬೇಕು. ಪ್ರತಿ ದೇವ್ರಿಗೆ ಹೂವಿಟ್ಟು ಅರಿಶಿಣ ಕುಂಕುಮ ಅಕ್ಷತೆ ಇವೆಲ್ಲವನ್ನು ಇಟ್ಟು ಪೂಜೆ ಮಾಡ್ಕೋಬೇಕು. ಆದ್ರೆ ರಾಘವೇಂದ್ರ ಸ್ವಾಮಿ ಫೋಟೋಗೆ ಮಾತ್ರ ನಾವು ಗಂಧನ ಹಚ್ಚಿ ಅಲಂಕಾರ ಮಾಡ್ಬೇಕಾಗತ್ತೆ. ರಾಘವೇಂದ್ರ ಸ್ವಾಮಿಗೆ ಗಂಧನೇ ತುಂಬಾ ಸರ್ವಶ್ರೇಷ್ಠ. ಹಾಗಾಗಿ ನೆಕ್ಸ್ಟ್ ನಾವು ಪ್ರತಿ ಫೋಟೋಗೆ ಹೇಗೆ ಹೂವಿನ ಅಲಂಕಾರ ಮಾಡಿರ್ತೀವೋ ಹಾಗೆ ರಾಘವೇಂದ್ರ ಸ್ವಾಮಿ ಫೋಟೋಗೂ ಕೂಡ ಹೂವಿನ ಅಲಂಕಾರ ಎಲ್ಲ ಮಾಡಿ ಒಂದು ಎಳೆನಾದ್ರೂ ನಾವು ತುಳಸಿನ ಹಾಕ್ಬೇಕಾಗತ್ತೆ. ಇನ್ ಕೇಸ್ ನಿಮಗೆ ಬೆಳಗಿನ ಪೂಜೆ ಮಾಡೋ ಅಷ್ಟರಲ್ಲಿ ನಿಮಗೆ ತುಳಸಿ ಸಿಕ್ಕಿಲ್ಲ ಅಂತ ಅಂದ್ರೂ ಕೂಡ ಸಾಯಂಕಾಲಕ್ಕೆ ನೀವು ಪೂಜೆ ಮಾಡ್ಕೋತೀರಲ್ವಾ, ಅವಾಗಾದ್ರೂ ಕೂಡ ರಾಯರ ಫೋಟೋಗೆ ತುಳಸಿ ಹಾರನ ಅಥವಾ ಒಂದೆಳೆ ತುಳಸಿನಾದ್ರೂ ತಗೊಂಬಂದು ಹಾಕ್ಲೇಬೇಕು. ಯಾಕಂದ್ರೆ ರಾಯರಿಗೆ ತುಳಸಿಯಷ್ಟು ಸರ್ವಶ್ರೇಷ್ಠ ಯಾವುದೂ ಇಲ್ಲ.
ಇನ್ನು ನೈವೇದ್ಯದ ವಿಚಾರಕ್ಕೆ ಬಂದ್ರೆ ರಾಘವೇಂದ್ರ ಸ್ವಾಮಿಗೆ ಯಾವ್ದಾದ್ರೂ ಸಿಹಿ ನೈವೇದ್ಯನಾದ್ರೂ ಮಾಡಿ ಇಟ್ಬೋದು ನಾವು ಪ್ರತಿ ವಾರ, ಅಥವಾ ಯಾವ್ದಾದ್ರೂ ಒಂದು ಮೂರ್ ತರದ ಹಣ್ಣು, ಅಥವಾ ಅದು ಆಗ್ಲಿಲ್ಲ ಅಂತ ಅಂದ್ರೆ ಕನಿಷ್ಠ ಎರಡು ಬಾಳೆಹಣ್ಣಾದ್ರೂ ಇಟ್ಟು ನಾವು ಪೂಜೆ ಮಾಡ್ಕೋಬಹುದು. ಇನ್ನ ಒಂದು ಮೇನ್ ಏನು ಅಂತ ಅಂದ್ರೆ, ನಾವು ಯಾವುದೇ ದೇವ್ರಿಗೆ ಪೂಜೆ ಮಾಡ್ತಿದೀವಿ ಅಥವಾ ವ್ರತ ಮಾಡ್ತಿದೀವಿ ಅಂತ ಅಂದ್ರೆ ಒಂದು ಗ್ಲಾಸ್ ಅಲ್ಲಿ ನಾವು ನೀರನ್ನ ನೈವೇದ್ಯವಾಗಿ ಮೊದಲಿಗೆ ಇಟ್ಟು ನಾವು ಪೂಜೆ ಮಾಡ್ಕೋಬೇಕು. ರಾಘವೇಂದ್ರ ಸ್ವಾಮಿಗೆ ಮಾತ್ರ ಅಂತಲ್ಲ, ಯಾವುದೇ ದೇವರಿಗೆ ನಾವು ಪೂಜೆ ಮಾಡ್ಕೋತಿದೀವಿ ಅಂದ್ರೂ ಕೂಡ ಈ ನಿಯಮವನ್ನ ಪಾಲಿಸ್ಲೇಬೇಕಾಗತ್ತೆ. ಇನ್ನು ಮುಡುಪು ಕಟ್ಟೋ ವಿಷಯಕ್ಕೆ ಬಂದ್ರೆ, ಇಷ್ಟೆಲ್ಲ ಪೂಜೆನ ನಾವು ದೇವ್ರ ಮನೇಲಿ ಮಾಡ್ಕೊಂಡು ಆದ್ಮೇಲೆ ಗಂಧದ ಕಡ್ಡಿಯಿಂದ, ಕರ್ಪೂರದಿಂದ, ಹಾಗೆ ವ್ರತ ಮಾಡುವಂಥವ್ರು ಮರೀದೇನೆ ಪ್ರತಿ ಗುರುವಾರನೂ ಕೂಡ ರಾಘವೇಂದ್ರ ಸ್ವಾಮಿಗೆ ತುಪ್ಪದ ದೀಪನ ಮನೆಯಲ್ಲಿ ಹಚ್ಚಲೇಬೇಕಾಗತ್ತೆ. ಅದು ಒಂದು ದೀಪ ಆದ್ರೂ ಸರಿ ಅಥವಾ ನಮ್ಮ ಮನೆಯಲ್ಲಿರುವಂತಹ ಎಲ್ಲ ದೀಪಗಳನ್ನಾದ್ರೂ ಸರಿ. ಇನ್ನು ಮುಡುಪ್ನ ಹೇಗೆ ಕಟ್ಟಿಡೋದು ಅಂತ ಅಂದ್ರೆ, ಒಂದು ಹಳದಿ ಬಣ್ಣದ ವಸ್ತ್ರ ತಗೋಬೇಕು, ಅಥವಾ ಹಳದಿ ಬಣ್ಣದ್ದು ಇಲ್ಲ ಅಂತ ಅಂದ್ರೆ ಬಿಳಿ ವಸ್ತ್ರಕ್ಕೆ ನಾವು ಅರಶಿನ ಹಾಕಿ ಸ್ವಲ್ಪ ಒದ್ದೆ ಮಾಡ್ಕೊಂಡು ಬಿಳಿ ಬಣ್ಣದ ವಸ್ತ್ರವನ್ನೇ ನಾವು ಹಳದಿ ಬಣ್ಣಕ್ಕೆ ಮಾಡ್ಕೋಬೇಕು. ಅದಾದ್ಮೇಲೆ ವಸ್ತ್ರವನ್ನ ನಾವು ಕೆಳಗಡೆ ಇಡಬಾರ್ದು, ಯಾವ್ದಾದ್ರು ಒಂದು ಪ್ಲೇಟ್ ಮೇಲೆ ವಸ್ತ್ರವನ್ನ ಇಟ್ಕೊಂಡು ಅದಕ್ಕೆ ಒಂದ್ ಒಂದು ರೂಪಾಯಿದು ಐದು ಕಾಯಿನ್ಸ್ನ ಹಾಕ್ಬೇಕು. ಆ ಐದು ಕಾಯಿನ್ ಜೊತೆಗೆ ಒಂದ್ ಎಸಳು ಹೂವು, ಹಾಗೆ ನಮ್ಮಲ್ಲಿರುವಂತಹ ಮಂತ್ರಾಕ್ಷತೆನ ಹಾಕಿ ಒಂದು ಗಂಟು ಅಥವಾ ಮೂರು ಗಂಟೆನ ಕಟ್ಟಿ ಇಟ್ಟು ಅದನ್ನ ಕೈಯಲ್ಲಿ ಇಟ್ಕೊಂಡು ನಾವು ನಮ್ಮ ಮನಸ್ಸಲ್ಲಿ ಏನೆಲ್ಲ ಬೇಡಿಕೆಗಳಿರುತ್ತೆ ಅಲ್ವಾ, ಅದನ್ನ ಕೇಳ್ಕೊಬೇಕು. ಕೆಲವರಿಗೆ ತುಂಬಾನೇ ಬೇಡಿಕೆ ಇರುತ್ತೆ, ಇಲ್ಲ ಕೆಲವರಿಗೆ ಸ್ವಲ್ಪ ಬೇಡಿಕೆ ಇರುತ್ತೆ. ನನ್ನ ಬೇಡಿಕೆ ಇಷ್ಟು ದಿವಸದಲ್ಲಿ ಆದ್ರೆ ನಾನು ನಿನ್ಗೆ ಈ ರೀತಿಯಾದ ಸೇವೆನ ಮಾಡ್ತೀವಿ ಅಂತ ತುಂಬಾ ಜನ ಅನ್ಕೊಂಡಿರ್ತಾರೆ. ಅದನ್ನ ನಾವು ಮನಸ್ಸನ್ನ ಏಕಾಗ್ರತೆ ಕೊಟ್ಟು ಶಾಂತ ಮನಸ್ಸಿಂದ ಕೇಳ್ಕೋಬೇಕು. ಈ ರೀತಿ ಒಂದು ಕಾರ್ಯ ಆಯ್ತು ಅಂತ ಅಂದ್ರೆ ನಿನ್ಗೆ ಈ ರೀತಿ ಸೇವೆ ಮಾಡ್ತೀನಿ ನಾನು, ನನ್ನ ಕೈಲಾದಷ್ಟು ನಿನಗೆ ಸೇವೆನ ಮಾಡ್ತೀನಿ ತಂದೆ ಅಂತ ಮರೀದೇನೆ ತಪ್ಪದೇನೆ ಕೇಳ್ಕೋಬೇಕು. ಆ ರೀತಿ ಕೇಳ್ಕೊಂಡು ಕಟ್ಟಿಟ್ಟಂತಹ ಮುಡುಪನ್ನ ನಾವು ಯಾವ್ದಾದ್ರೂ ಒಂದು ಚಿಕ್ಕ ಬೌಲಲ್ಲಿ ಅಥವಾ ಚಿಕ್ಕ ಬಾಕ್ಸಲ್ಲಿ ಹಾಕಿ ದೇವ್ರ ಮನೇಲೇನೆ ಇಟ್ಕೋಬೇಕು. ಆ ಮುಡುಪನ್ನ ನಾವು ಯಾವುದೇ ರೀತಿ ಕೆಳಗಡೆ ಇಡೋದು ಅಥವಾ ರಾಘವೇಂದ್ರ ಸ್ವಾಮಿ ಫೋಟೋ ಹಿಂದೆಗಡೆ ಇಡೋದು ಇದನ್ನೆಲ್ಲ ಮಾಡ್ಬೋದು. ನಮ್ಮ ಹತ್ರ ಯಾವ್ದಿರುತ್ತೋ ಅದೇ ಒಂದು ಚಿಕ್ಕದೇ ಆಗ್ಲಿ ಒಂದು ಬೌಲಲ್ಲಿ ಅಥವಾ ಬಾಕ್ಸಲ್ಲಿ ಹಾಕಿ ಇಟ್ಕೋಬೇಕು. ಹಾಗೆ ಮುಡುಪನ್ನೆಲ್ಲ ಕಟ್ಟಿ ಕೊನೆಗೆ ನಾವು ಮುಡುಪಿಗೆ ಧೂಪವನ್ನ ಹಾಕ್ತಿರ್ತೀವಲ್ವಾ, ಆವಾಗ ರಾಘವೇಂದ್ರ ಸ್ವಾಮಿ ಸ್ತೋತ್ರವನ್ನ ನಾವು ಪಠಣೆ ಮಾಡ್ಬೇಕು. ಅಥವಾ ನಮ್ಗೆ ಅದೆಲ್ಲ ಗೊತ್ತಿಲ್ಲ, ನಮ್ಗೆ ಅದೆಲ್ಲ ಬಾಯಲ್ಲಿ ಬರೋದಿಲ್ಲ ಅಥವಾ ಹೇಳೋದಕ್ಕೆ ಕಷ್ಟ ಆಗತ್ತೆ ಬುಕ್ನ ನೋಡ್ಕೊಂಡು ಪೂಜೆ ಮಾಡ್ಕೊಂಡು ಅಂತ ಹೇಳೋರು ನೂರ ಎಂಟು ಬಾರಿ ಶ್ರೀ ರಾಘವೇಂದ್ರ ಸ್ವಾಮಿಯೇ ನಮಃ, ಶ್ರೀ ರಾಘವೇಂದ್ರಾಯ ನಮಃ ಈ ತರ ಹೇಳ್ಕೋಬೋದು. ಅದು ಆಗ್ಲಿಲ್ಲ ಅಂತ ಅಂದ್ರೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಈ ಒಂದು ಸ್ತೋತ್ರವನ್ನಾದ್ರೂ ಕೂಡ ನಾವು ಹೇಳ್ಕೊಂಡು ಪೂಜೆ ಮಾಡ್ಬೇಕು. ಹಾಗೆ ಸ್ವಲ್ಪ ಜನ ಕೇಳ್ತಾ ಇದ್ರೆ, ಈ ಪೂಜೆನ ಮಾಡುವಾಗ ಈ ವ್ರತನ ನೆರವೇರಿಸುವಾಗ ನಾವು ಉಪವಾಸ ಇರ್ಬೇಕಾ ದಿನ ಪೂರ್ತಿ ಅಂತ. ಕೆಲವರು ಇರ್ತಾರೆ, ಕೆಲವರು ಇರೋದಕ್ಕೆ ಆಗೋದಿಲ್ಲ, ಆ ಪರಿಸ್ಥಿತಿಲಿ ಇರೋದಿಲ್ಲ ಅನ್ನೋರು. ಅಂದ್ರೆ ಇವಾಗ ನಾನು ಆಸ್ ಅ ಪ್ರೆಗ್ನೆಂಟ್ ನನ್ಗೆ ಇರೋಕ್ಕಾಗೋದಿಲ್ಲ, ಬಟ್ ಬೆಳಗ್ಗೆಯಿಂದ ಎದ್ದು ನಾನು ಬೆಳಗಿನ ಪೂಜೆನ ಮುಗಿಸ್ಕೊಂತೀನಿ ಅಲ್ವಾ ಮನೇಲಿ, ಆ ವ್ರತ ಕಂಪ್ಲೀಟ್ ಆಗೋವರೆಗೂ ಕೂಡ ನಾನು ಮನೇಲಿ ಉಪವಾಸನೇ ಇರ್ತೀನಿ, ಏನೂ ತಿಂದಿರಲ್ಲ. ಪೂಜೆ ಎಲ್ಲ ಆದ್ಮೇಲೆ ನಾನು ಏನಾದ್ರೂ ತಿನ್ಕೊಂತೀನಿ ತಿಂಡಿನ.
ನೀವು ಕೂಡ ಹಾಗೆ ಮಾಡ್ಕೋಬೋದು. ಯಾರಿಗೆಲ್ಲ ಉಪವಾಸ ಇರೋಕ್ಕಾಗಲ್ಲ ಅವ್ರು ಯಾರೂ ಉಪವಾಸ ಇರೋದು ಅವಶ್ಯಕತೆ ಇರೋದಿಲ್ಲ. ಇನ್ನು ಯಾರಿಗಾದ್ರೂ ಉಪವಾಸ ಇರ್ಬೋದು ಆಗತ್ತೆ ಅನ್ನೋರು ನಾವು ಬೆಳಗ್ಗೆ ಮತ್ತೆ ಸಾಯಂಕಾಲ ಎರಡೂ ಸತಿ ಇದೇ ರೀತಿ ಪೂಜೆನ ಮಾಡ್ಕೋತೀವಿ. ಗುರುವಾರ ದಿವಸ ಸಾಯಂಕಾಲದವರೆಗೂ ಹಾಗೆ ಇದ್ದು ಸಾಯಂಕಾಲದ ಪೂಜೆ ಆದ್ಮೇಲೆ ನೀವು ಒಂದು ಗ್ಲಾಸ್ ನೀರನ್ನ ತಗೊಂಡು ಉಪವಾಸನ ಮುರಿಬೋದು. ಇನ್ನು ಊಟದ ವಿಷಯಕ್ಕೆ ಬಂದ್ರೆ ಈ ವ್ರತನ ಮಾಡುವಾಗ ನಾವು ನಾನ್ ವೆಜ್ನ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡ್ಬೇಕಾ? ಏಳು ಗುರುವಾರನೂ ಕೂಡ ನಾವು ನಾನ್ ವೆಜ್ ತಿನ್ಬಾರ್ದಾ ಅಥವಾ ಪ್ರತಿ ಬೇರೆ ಮಿಕ್ಕಿದ ವಾರಗಳು ಕೂಡ ನಾನ್ ವೆಜ್ನ ಮುಟ್ಲೇಬಾರ್ದಾ ಅನ್ನೋ ಥರ ತುಂಬಾ ಕ್ವಶನ್ಸ್ ಬಂದಿತ್ತು ನನಗೆ. ಆಲ್ಮೋಸ್ಟ್ ರಾಘವೇಂದ್ರ ಸ್ವಾಮಿಗೆ ನಡ್ಕೊಳ್ಳೋರು ಪ್ರತಿ ಗುರುವಾರ ನಾನ್ ವೆಜ್ನ ತಿನ್ನೋದಿಲ್ಲ. ಈ ವ್ರತ ಮಾಡುವಾಗ್ಲೂ ಹಾಗೆ ನಾವು ಪ್ರತಿ ಗುರುವಾರ ನಾನ್ ವೆಜ್ನ ತಿನ್ಬಾರ್ದು, ಇನ್ನ ಮಿಕ್ಕಿದ ವಾರಗಳು ತಿನ್ಲೇಬಾರ್ದಾ ಅನ್ನೋ ಥರ ತುಂಬಾ ಕ್ವಶನ್ಸ್ ಕೇಳಿದ್ರಿ ಅಲ್ವಾ? ಆವಾಗ ತಿನ್ಬೋದು. ನಾವು ವ್ರತನ ಯಾವ ವಾರ ಮಾಡ್ತಿದೀವಲ್ವಾ ಆ ವಾರ ಮಾತ್ರ ತಿಂದೇ ಇದ್ರೆ ನಡೆಯುತ್ತೆ. ಹಾಗೆ ತುಂಬಾ ಜನ ಲೇಡೀಸ್ ಕೂಡ ಕೇಳಿದ್ರಿ, ನಮ್ಗೆ ಮಂತ್ಲಿ ಪ್ರಾಬ್ಲಮ್ಸ್ ಬಂದ್ರೆ ಈ ನಡುವೆ ಏಳು ವಾರಗಳ ನಡುವೆ ಮಂತ್ಲಿ ಪ್ರಾಬ್ಲಮ್ಸ್ ಬಂದ್ರೆ ಹೇಗ್ ಮಾಡೋದು ಅಕ್ಕ, ವ್ರತ ಸ್ಕಿಪ್ ಆಗ್ಬಿಡತ್ತಲ್ಲ ಅಂತ. ಸಾಮಾನ್ಯವಾಗಿ ಈ ವ್ರತನ ಗಂಡಸರು ಮಾಡ್ತಾ ಇದ್ರೆ ಅಥವಾ ಏಜ್ ಆಗಿರೋರು ಮಾಡ್ತಾ ಇದ್ರೆ ಅಥವಾ ನಂತರ ಪ್ರೆಗ್ನೆಂಟ್ ಲೇಡೀಸ್ ಮಾಡ್ತಾ ಇದ್ರೆ ಅವ್ರಿಗೆ ಈ ರೀತಿ ಪ್ರಾಬ್ಲಮ್ ಬರಲ್ಲ. ನಾರ್ಮಲ್ ಹೆಂಗಸರು ಮಾಡ್ತಾ ಇದ್ರೆ ಅವ್ರಿಗೆ ಸಾಮಾನ್ಯವಾಗಿ ಈ ರೀತಿ ತೊಂದರೆ ಬಂದೇ ಬಿಡುತ್ತೆ ಮಧ್ಯದಲ್ಲಿ. ಆಗ ಒಂದು ವಾರ ಅಥವಾ ಎರಡು ವಾರ ಸ್ಕಿಪ್ ಆಗೇ ಆಗತ್ತೆ. ಆಗ ನೆಕ್ಸ್ಟ್ ವಾರ ನಾವು ಪೂಜೆ ಮಾಡ್ತಿರ್ತೀವಲ್ವ, ಆಗ ಕೇಳ್ಕೊಂಡು ನಾವು ರಾಘವೇಂದ್ರ ಸ್ವಾಮಿಗೆ ಪೂಜೆನ ಕಂಟಿನ್ಯೂ ಮಾಡ್ಕೋಬೋದು. ಹೇಗೆ ಅಂದ್ರೆ ಇವಾಗ ಮೊದಲನೇ ವಾರ ಮುಡುಪನ್ನ ಕಟ್ಟಿಟ್ಟು ಪೂಜೆ ಮುಗಿಸಿರ್ತೀರಾ, ಎರಡನೇ ವಾರ ಅದೇ ಮುಡುಪಿಗೆ ನೀವು ಪೂಜೆ ಮಾಡಿರ್ತೀರಾ. ಬಟ್ ಮೂರನೇ ವಾರ ನಿಮಗೆ ಪೂಜೆ ಮಾಡೋ ಅಷ್ಟರಲ್ಲಿ ನಿಮಗೆ ಏನಾದ್ರೂ ಅಡ್ಡಿ ಆಯ್ತು, ತೊಂದರೆ ಆಯ್ತು ಅಂತ ಅಂದ್ರೆ ಆ ವಾರ ಬಿಟ್ಟು ನಾಲ್ಕನೇ ವಾರಕ್ಕೆ ಅಥವಾ ನೀವು ಐದನೇ ವಾರಕ್ಕೆ ಪೂಜೆ ಮಾಡ್ಕೋತಾ ಇರ್ತೀರಲ್ವ, ಆವಾಗ ಕೇಳ್ಕೋಬೇಕು, ಇದು ನಂದು ಮೂರನೇ ವಾರದ ಪೂಜೆ, ನಿನ್ನ ವ್ರತನ ಮಾಡುವಾಗ ಈ ರೀತಿ ಮಧ್ಯದಲ್ಲಿ ಅಡ್ಡಿ ಅಡಚಣೆ ಆಗೋಯ್ತು, ಇದರಿಂದ ನನ್ನ ಕಡೆಯಿಂದ ಏನಾದ್ರೂ ತಪ್ಪಾಗಿದ್ರೆ ನಿನ್ನ ಮಗಳು ಅನ್ನೋ ರೀತಿಲಿ ಹೊಟ್ಟೆಗೆ ಹಾಕೊಳ್ಳಪ್ಪ ತಂದೆ ಅಂತ ಕೇಳ್ಕೊಂಡು ನಾವು ಆ ವಾರದ ಪೂಜೆನ ಕಂಟಿನ್ಯೂ ಮಾಡ್ಕೋಬೇಕಾಗತ್ತೆ. ಇದರಿಂದ ವ್ರತಭಂಗ ಆಗೋದಾಗ್ಲಿ ಅಥವಾ ಯಾವುದೇ ರೀತಿ ಕೆಡ್ಕಾಗೋದಾಗ್ಲಿ ಇದು ಯಾವುದೂ ಆಗೋದಿಲ್ಲ. ಅಂಡ್ ಹಾಗೆ ನಾನು ಅವಾಗಲೇ ಹೇಳಿದ ರೀತಿ ಪ್ರತಿ ವಾರನೂ ಐದು ಕಾಯಿನು ಮತ್ತೆ ಅರಶಿನದ ಬಟ್ಟೆಯಲ್ಲಿ ಮುಡುಪನ್ನ ಕಟ್ಟಬೇಕಾ ಅಂತ ಇಲ್ಲ. ನಾವು ಮೊದಲನೇ ವಾರ ಹೇಗೆ ಸಂಕಲ್ಪ ಮಾಡಿಕೊಂಡು ಮುಡುಪನ್ನ ಕಟ್ಟಿಟ್ಟಿರ್ತೀವೋ ಏಳು ವಾರನೂ ಕೂಡ ಅದೇ ಮುಡುಪಿಗೆ ನಾವು ಪೂಜೆನ ಮಾಡಿಕೊಂಡು ಮೊದಲನೇ ವಾರ ಕಟ್ಟುವಾಗ ಏನು ಸಂಕಲ್ಪ ಮಾಡಿಕೊಂಡು ಏನು ಬೇಡಿಕೆನ ಇಟ್ಟು ರಾಘವೇಂದ್ರ ಸ್ವಾಮಿ ಮುಂದೆ ಕೇಳ್ಕೊಂಡಿರ್ತೀವಲ್ವ, ಅದೇ ಸಂಕಲ್ಪನ ನಾವು ಮತ್ತೆ ಕೇಳ್ಕೊಂಡು ಮುಡುಪಿಗೆ ಪೂಜೆ ಮಾಡ್ಕೊಂಡು ಬರಬೇಕು. ಅಂಡ್ ಹಾಗೆ ತುಂಬಾ ಜನ ಈ ರಾಘವೇಂದ್ರ ಸ್ವಾಮಿಗೆ ನಡ್ಕೊಳ್ಳೋರು ಅವರ ಹತ್ರದಲ್ಲಿರುವಂತಹ ರಾಘವೇಂದ್ರ ಮಠಕ್ಕೆ ಹೋಗೇ ಹೋಗ್ತಾರೆ. ಅದರಲ್ಲೂ ಕೂಡ ಈ ವ್ರತ ಮಾಡೋರು ಏಳು ವಾರ, ಒಂಬತ್ತು ವಾರ, ಐದು ವಾರ ಮುಡುಪೆಲ್ಲ ಕಟ್ಟಿರ್ತಾರಲ್ಲ, ಅವರಂತೂ ಕಂಪಲ್ಸರಿಯಾಗಿ ಹೋಗೇ ಹೋಗ್ತಾರೆ ಹತ್ರದಲ್ಲಿ ಇತ್ತು ಅಂತ ಅಂದ್ರೆ. ಮನೆಯಲ್ಲಿ ನಾವು ಉಪವಾಸ ಇದ್ದು ಪೂಜೆ ಮಾಡಿ ತುಪ್ಪದ ದೀಪ ಎಲ್ಲ ಹಚ್ಚಿಟ್ಟು ಅದಾದ್ಮೇಲೆ ನಾವು ಒಂದ್ ಗ್ಲಾಸ್ ನೀರ್ನೋ ಅಥವಾ ಏನಾದ್ರೂ ತಿಂಡಿನೋ ತಿಂದು ಉಪವಾಸ ಮುರಿದು ನಮ್ಮ ಹತ್ರದಲ್ಲಿರುವಂತಹ ರಾಘವೇಂದ್ರ ರಾಯರ ಮಠಕ್ಕೆ ಹೋಗಿ ಅಲ್ಲೂ ಕೂಡ ದೀಪನ ಹಚ್ಚಿ ಬರ್ಬೋದು. ಅಲ್ಲೂ ಕೂಡ ನಾವು ಏನ್ ಸಂಕಲ್ಪ ಕೇಳ್ಕೊಂಡಿದ್ವಿ, ಏನು ಬೇಡಿಕೆನ ಇಟ್ಟಿದ್ವಿ ಅದನ್ನ ಕೂಡ ಕೇಳ್ಕೋಬಹುದು. ನಾನು ಕೂಡ ಏಳು ವಾರದ್ದು ವ್ರತನ ಮಾಡೋಕ್ಕೂ ಮುಂಚೆನೆ ಕೇಳ್ಕೊಂಡಿದ್ದೆ, ಪ್ರತಿ ಗುರುವಾರನೂ ಬಂದು ನಿನ್ನ ಸನ್ನಿಧಾನದಲ್ಲಿ ನಿನ್ನ ದರ್ಶನ ಪಡ್ಕೊಂಡು ತುಪ್ಪ ದೀಪನ ಅಂಟಿಸಿ ಬರ್ತೀನಿ ಅಂತ.
ಇಲ್ಲ ನಮ್ಮಿಂದ ಆಗಲ್ಲ, ತುಂಬಾ ದೂರ ಆಗತ್ತೆ, ಹೋಗೋದಕ್ಕೆ ಕಷ್ಟ ಆಗತ್ತೆ ಅನ್ನೋರು ವ್ರತ ಮುಗಿಯುವಂತ ಕೊನೆ ವಾರ ಅಂದ್ರೆ ಏಳನೇ ವಾರ ಹೋಗಿ ರಾಯರ ದರ್ಶನ ಪಡ್ಕೊಂಡು ಅಲ್ಲಿ ತುಪ್ಪದ ದೀಪ ಹಚ್ಚಿ ಇಲ್ಲಿಗೆ ನಿನ್ನ ವ್ರತನ ನಾನು ಮುಗಿಸಿದೀನಿ, ನಿಮ್ಗೆ ಅಷ್ಟರಲ್ಲಿ ನೀವು ಅನ್ಕೊಂಡಿದ್ದ ಕೆಲಸ ನೂರಕ್ಕೆ ನೂರು ಭಾಗ ಆಗಿರುತ್ತೆ, ನಿನ್ನ ನಂಬಿದ್ದಕ್ಕೆ ಕೈ ಹಿಡ್ದಿದೀಯ, ನನಗೆ ಒಳ್ಳೆ ರೀತಿಯಲ್ಲಿ ಮಾರ್ಗ ತೋರ್ಸಿದೀಯ, ಇದನ್ನೆಲ್ಲ ಕೇಳ್ಕೊತೀವಲ್ವಾ, ಅದನ್ನೆಲ್ಲ ಕೇಳ್ಕೊಂಡು ನಮ್ಮ ವ್ರತನ ಕಂಪ್ಲೀಟ್ ಆಗಿ ಮುಗಿಸಿ ನಾವು ಮುಡುಪು ಕಟ್ಟಿರ್ತೀವಲ್ಲ ಅದನ್ನ ಮರೀದೆ ಆವತ್ತು ಮಠಕ್ಕೆ ತಗೊಂಡು ಹೋಗಿರ್ಬೇಕು. ಆ ಮುಡುಪ್ನ ನಾವು ಹುಂಡಿಯಲ್ಲಾದ್ರೂ ಹಾಕ್ಬೋದು, ಅಥವಾ ಆ ಮುಡುಪು ಒಳಗಡೆ ಇರುವಂತಹ ಒಂದೊಂದು ರೂಪಾಯಿದು ಐದು ಕಾಯಿನ ಬಿಚ್ಚಿ ಹೊರಗಡೆ ತೆಗೆದು ಆ ರಾಘವೇಂದ್ರ ಸ್ವಾಮಿ ಆವರಣದಲ್ಲಿ ನಮ್ಗೆ ಯಾರಾದ್ರೂ ಕಷ್ಟದಲ್ಲಿರೋರು ಕಂಡೇ ಕಂಡಿರ್ತಾರೆ ಕಣ್ಣಿಗೆ, ಅವ್ರಿಗೆ ಆ ಹಣನ ಕೊಟ್ಟು ಉಳಿದಿರುವಂತಹ ಬಟ್ಟೆನ ನಾವು ಮುದ್ರಿ ಹುಂಡಿಯಲ್ಲಾದ್ರೂ ಹಾಕ್ಬೋದು. ಅದ್ರ ಜೊತೆಗೆ ಐದು ರೂಪಾಯಿ ಹಣನ ನಾವು ಕೊಡೋದ್ರ ಜೊತೆಗೆ ಅವರ ಕಷ್ಟಕ್ಕೆ ಏನಾದ್ರೂ ನಾವು ಸಹಾಯ ಮಾಡ್ಬೋದು ಅನ್ನೋ ರೀತಿ ಇದ್ರೆ ಸಹಾಯ ಮಾಡಿ ರಾಘವೇಂದ್ರ ಸ್ವಾಮಿನ ನೆನೆಸ್ಕೊಂಡು ನಾವು ಮನೆಗೆ ಬರ್ಬೋದು. ಅಲ್ಲಿಗೆ ವ್ರತ ಸಂಪೂರ್ಣವಾಗಿ ಮುಗ್ದಿರುತ್ತೆ. ನನ್ನ ವಿಷಯದಲ್ಲಿ ಹೇಳ್ಬೇಕು ಅಂತ ಅಂದ್ರೆ ನಾನು ಫಸ್ಟ್ ವೀಕು ಈ ಮುಡುಪನ್ನ ಕಟ್ಟಿ ಇಟ್ಟಾಗ ತುಂಬಾ ಅಂದ್ರೆ ತುಂಬಾ ಬೇಜಾರಲ್ಲಿ ತುಂಬಾ ಮನ್ಸು ಭಾರ ಮಾಡ್ಕೊಂಡು ಇಷ್ಟೊಂದು ಕಷ್ಟ ಆಗ್ತಿದ್ಯಲ್ಲ, ನಾನು ನಿನ್ನ ನಂಬಿ ಪ್ರತಿ ವಾರ ಬರ್ತಾ ಇದ್ದೀನಿ, ನಿನ್ನ ದರ್ಶನ ಪಡ್ಕೊಂತಿದ್ದೀನಿ, ತುಪ್ಪದ ದೀಪನೂ ಹಚ್ತಿದ್ದೀನಿ, ಆದ್ರೂ ಕೂಡ ಇಷ್ಟು ಕಷ್ಟ ಕೊಡ್ತಿದ್ಯಲ್ಲ, ನಾನು ಪ್ರೆಗ್ನೆಂಟ್ ಇದ್ರೂ ಕೂಡ ಎಷ್ಟು ಕಷ್ಟದಲ್ಲಿ ನಾನು ಬಂದು ನಿನ್ನ ಸನ್ನಿಧಾನದಲ್ಲಿ ನಿನ್ನ ನೋಡ್ತಿದ್ರು ಕೂಡ ಯಾಕೆ ಇಷ್ಟು ತೊಂದರೆ ಕೊಡ್ತಿದ್ಯಾ ಅಂತ ಎಲ್ಲ ಕೇಳ್ಕೊಂಡು ಕಣ್ಣೀರ್ ಹಾಕೊಂಡೇ ಮುಡುಪನ್ನ ಕಟ್ಟಿಟ್ಟಿದ್ದೆ. ನೆಕ್ಸ್ಟ್ ಎರಡನೇ ವಾರಕ್ಕೆ ಹೋದಾಗ್ಲೂ ಕೂಡ ಸೇಮ್ ಹಂಗೆ ಕೇಳ್ಕೊಂಡಿದ್ದೆ, ತುಂಬಾನೇ ಅಳು ಬರ್ತಾ ಇತ್ತು, ಇನ್ನ ನನ್ನ ಅನ್ಕೊಂಡಿದ್ದು ಬೇಡಿಕೆ ಆಗಿರ್ಲಿಲ್ಲ ಅಂತ ಅಂದ್ಬಿಟ್ಟು. ಆದ್ರೆ ನಾನು ಮೂರನೇ ವಾರಕ್ಕೆ ರಾಘವೇಂದ್ರ ರಾಯರ ಮಠಕ್ಕೆ ಹೋಗಿದ್ದಾಗ ನಾನು ಮಠದಲ್ಲಿ ಪೂಜೆ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ನಾನು ಏನ್ ಅನ್ಕೊಂಡಿದ್ದೆ ಅಲ್ವಾ, ಅದಕ್ಕಿಂತ ಡಬ್ಬಲ್ ಅಲ್ಲ ತ್ರಿಬ್ಬಲ್ ನನಗೆ ರಾಯರ ಹತ್ರ ಇಟ್ಟಿದ್ದ ಬೇಡಿಕೆಗಿಂತ ಹೆಚ್ಚಾಗಿ ರಾಯರು ನನಗೆ ಆಶೀರ್ವಾದ ಮಾಡಿದ್ರು. ಆ ಗುರುವಾರ ಸಂಜೆವರೆಗೂ ಅಂತೂ ಎಷ್ಟು ಖುಷಿ ಮನೆ ತುಂಬಾ ಅಂತ ಅಂದ್ರೆ ಅದಕ್ಕೆ ಹೇಳಕ್ಕೆ ನನಗೆ ಸಾಕಾಗ್ತಾನೆ ಇಲ್ಲ ಪದಗಳು, ಅಷ್ಟು ಖುಷಿಯಾಗಿದ್ದೆ. ನನಗಷ್ಟೇ ಅಲ್ಲ, ತುಂಬಾ ಜನ ಈ ವ್ರತನ ಮಾಡಿ ನಿಷ್ಠೆಯಿಂದ ಮುಗಿಸಿ ನೋಡಿದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ ರಾಯರ ಕಡೆಯಿಂದ ಪ್ರತಿಫಲ ಸಿಕ್ಕೇ ಸಿಕ್ಕಿದೆ. ರಾಯರು ಈ ವ್ರತ ಮಾಡ್ಬೇಕಾದ್ರೆ ಮೊದಲನೇ ವಾರಕ್ಕೆ ಮೆತ್ತಗಿರ್ತಾರೆ, ಎರಡನೇ ವಾರಕ್ಕೆ ಎದ್ದು ನಿಲ್ತಾರೆ, ಮೂರನೇ ವಾರಕ್ಕೆ ನಮ್ ಜೊತೆನೆ ನಿಂತು ಮುನ್ನಡೆಸ್ತಾರೆ ಅನ್ನೋದು ನೂರಕ್ಕೆ ನೂರು ಭಾಗ ನಿಜ. ಯಾರೆಲ್ಲ ರಾಯರ ಮೇಲೆ ನಂಬಿಕೆ ಇಟ್ಟು ನನ್ನ ವಿಡಿಯೋನ ನೋಡಿ ರಾಯರ ವ್ರತನ ಮಾಡಬೇಕು, ನಾವು ಕೂಡ ನಮ್ಮ ಕಷ್ಟಗಳಿಗೆ ಬೇಡಿಕೆಗಳಿಗೆ ರಾಯರು ಕೈ ಜೋಡಿಸ್ತಾರ ಅಂತ ನೋಡ್ಬೇಕು ಅಂತ ತುಂಬಾ ಜನ ಕೇಳ್ಕೊತಾ ಇದ್ದೀರಲ್ಲ, ನಿಮ್ಮೆಲ್ಲರಿಗೂ ರಾಘವೇಂದ್ರ ಸ್ವಾಮಿ ಒಳ್ಳೇದ್ ಮಾಡ್ಲಿ. ನೀವೆಲ್ಲ ಏನೇನ್ ಸಂಕಲ್ಪ ಮಾಡ್ಕೊಂಡು ವ್ರತನ ಸ್ಟಾರ್ಟ್ ಮಾಡ್ಬೇಕು ಅಂತ ಅನ್ಕೋತಿದ್ದೀರಾ, ನಿಮ್ಗೆಲ್ಲರಿಗೂ ಕೂಡ ಆದಷ್ಟು ಬೇಗ ರಾಯರ ಅನುಗ್ರಹ ಸಿಗ್ಲಿ ಅಂತ ಹೇಳ್ತಾ ಇವತ್ತು ನನ್ನ ಈ ಒಂದು ವಿಡಿಯೋದಿಂದ ನಿಮ್ಗೆ ಯಾರಿಗಾದ್ರೂ ಉಪಯೋಗ ಆಗಿತ್ತು ಅಂತಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ಅಥವಾ ಈ ವ್ರತದ ಬಗ್ಗೆ ಇನ್ನ ಯಾವ್ದಾದ್ರೂ ಡೌಟ್ ಇತ್ತು ಅಂದ್ರೂ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ನಾನು ಅದಕ್ಕೆ ಉತ್ತರನ ನೀಡ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ವ್ಲಾಗ್ ಇಷ್ಟ ಆಯ್ತು ಅಂಡ್ ಯಾರೆಲ್ಲ ಕೊನೆವರೆಗೂ ಈ ವ್ಲಾಗ್ನ ನೋಡಿದ್ರೆ ನಿಮ್ಗೆಲ್ಲರಿಗೂ ತುಂಬಾ ಅಂದ್ರೆ ತುಂಬಾನೇ thank you so much. ಯಾರಿಗೆಲ್ಲ ಈ ವಿಡಿಯೋ ಉಪಯೋಗ ಆಗುತ್ತೆ ಅವ್ರಿಗೆ ದಯವಿಟ್ಟು ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಇನ್ನ ತುಂಬಾ ಜನಕ್ಕೆ ರೀಚ್ ಆಗ್ಲಿ ಅನ್ನೋ ಆಶಯ ನಿಮ್ಗೂ ಇತ್ತು ಅಂತಂದ್ರೆ ವಿಡಿಯೋ ಕೊನೆಯಲ್ಲಿ ತಪ್ಪದೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ thank you for watching.